ಹರ ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸಚ್ಚಿಚ್ಚಮ ಖಂಡಾನಂದ ದಾತಾರಂ ಶಿವಪುತ್ರಾರೂಢ ಮಮ ಗುರೋ ಅವಾಂಗ್ಮಾನಸಗೋಚರಂ ಅವಾಂಗ್ಮಾನಸಗೋಚರಂ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಹರ ಹರ ಮಹಾದೇವ್. ಜಗದ್ಗುರು ಶಿವಾನಂದ ಪ್ರಪಾದಕ್ಕೂ ಸಿದ್ಧಾರೂಢ ಪ್ರಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ತತ್ಸ್ವರೂಪಿಗಳಾಗಿರುವಂಥ ಶ್ರೀ ಸದ್ಗುರು ಅರುಣಜ್ಯೋತಿ ಶಿವಪುತ್ರ ಪ್ರಪಾದಕ್ಕೂ ರೇವಣ ಸಿದ್ದೇಶ್ವರ ಪ್ರಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಮಾಡಿ, ಯಾವ ಮಠದ ದೇವತೆಗಳಾಗಿರುವಂಥ ಪರಮ ಪಾವನ ಮೂರ್ತಿಗಳಾಗಿರುವಂಥ ಜಗದ್ಗುರು ಶಿವಯೋಗೀಶ್ವರ ಪಾದಕ್ಕೂ ಹಾಗೂ ಶ್ರೀ ಸದ್ಗುರು ಜಗದ್ಗುರು ರೇವಯ್ಯಜ್ಜವರ ಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಶ್ರೀ ಸದ್ಗುರು ಸಿದ್ದರಾಮೇಶ್ವರ ಸ್ವಾಮಿಗಳ ಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ನವದುರ್ಗೆಯ ಸ್ವರೂಪರಾಗಿರುವಂಥ ಪರಮ ಪಾವನ ಮೂರ್ತಿಯಾಗಿರುವಂಥ ಜಗನ್ಮಾತೆ ಅಂಬಾ ಪರಮೇಶ್ವರಿಯ ಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮದ ದಿವ್ಯ ಸನ್ನಿಧಿಯಲ್ಲಿ ಈ ವೇದಾಂತ ಪರಿಷತ್ತ ಅನ್ನುವಂಥದ್ದು ನಡ್ಕೊಂಡು ಬರುವಂಥದ್ದಾಗಿದೆ. 54 ವರ್ಷಗಳು, ಹಪ್ಪುಗಳು 84ನೇ ಜಯಂತಿ ಉತ್ಸವ ಅಂತಕ್ಕಂಥದ್ದು ನಡ್ಕೊಂಡು ಬರುವಂಥದ್ದಾಗಿದೆ. ಇಂಥ ಭವ್ಯ ಕಾರ್ಯಕ್ರಮದ ದಿವ್ಯ ಸನ್ನಿಧಿಯಲ್ಲಿ ಅಲಂಕೃತರಾಗಿರುವಂಥ ಪರಮ ಪಾವನ ಮೂರ್ತಿಗಳಾಗಿರುವಂಥ ಶ್ರೀ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತೀಯಪ್ಪ ಅವರ ಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಈ ಬ್ರಹ್ಮ ವೇದಿಕೆಯಲ್ಲಿ ಉಪಸ್ಥಿತರಾಗಿರುವಂಥ ಶ್ರೀ ಸದ್ಗುರು ವಿದ್ಯಾನಂದ ಭಾರತೀಯ ಪುಳಪಾದಕ್ಕೂ ಹಾಗೂ ಅಭಿನವ ಸಿದ್ಧಾರೂಢ ಪುಳಪಾದಕ್ಕೂ ಹಾಗೂ ರಾಮಾನಂದ ಭಾರತೀಯ ಪುಳಪಾದಕ್ಕೆ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಸಕಲ ಪೂಜ್ಯರ ಪಾದಕ್ಕೂ ಕೂಡ ನಮಿಸಿ ತಮ್ಮೆಲ್ಲರ ಹೃದಯದಲ್ಲಿ ಸಾಕ್ಷಿ ರೂಪದಿಂದ ಪ್ರಕಾಶಮಾನವಾಗಿ ಪರಮಾತ್ಮನಿಯೂ ಕೂಡ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಇಲ್ಲಿವರೆಗೆ ಮಹಾತ್ಮರು ಭಗವದ್ಗೀತೆ ವಿಷಯವನ್ನು ತೆಗೆದುಕೊಂಡು ಸವಿಸ್ತಾರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಉಪದೇಶ ಮಾಡುವಂಥವರಾಗಿದ್ದಾರೆ. ಇದು 18ನೇ ಅಧ್ಯಾಯದ ವಿಷಯ, 5ನೇ ಶ್ಲೋಕ. ಯಜ್ಞದಾನ ತಪ ಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್. ಯಜ್ಞ ದಾನ ತಪಸ್ಸೈವ ಪಾವನಾನಿ ಮನುಷ್ಯನಿ ಅಂತೇಳಿ ಈ ಪ್ರಕಾರವಾಗಿ ಹೇಳ್ತಾ ಇದ್ದಾರೆ.
ಇದು ಭಗವದ್ಗೀತೆ ಅನ್ನುವಂಥದ್ದು ಭಾಳ ಪವಿತ್ರವಾದದ್ದು ಅಂತ. ಇಂಥ ಪವಿತ್ರವಾದ ಗ್ರಂಥ ಯಾವ ವೈಕುಂಠಪತಿ ವಿಷ್ಣು ಪರಮಾತ್ಮನ ಅವತಾರವೇ ಕೃಷ್ಣ ಪರಮಾತ್ಮ. ಆ ಕೃಷ್ಣ ಪರಮಾತ್ಮನು ತನ್ನ ಅಮೃತವಾಣಿಯಿಂದ ಸಕಲ ವೇದದ ಸಾರವನ್ನೇ ತಮ್ಮ ಶಿಷ್ಯನಾಗಿರುವಂಥ ಅರ್ಜುನಿಗೆ ಉಪದೇಶ ಮಾಡುವಂಥವನಾಗಿದ್ದಾನು ಅಂತ. ಎಲ್ಲ ಜನರು ಏನಪ್ಪ ಅಂತೇಳಿ ಈ ಭಗವದ್ಗೀತೆಯ ಮೇಲೆ ಭಾಳ ಪ್ರೀತಿ. ಪ್ರಸ್ಥಾನಗಳು ಎಷ್ಟು ಅದಾವಪ್ಪ ಅಂದ್ರೆ 18 ಅದಾವಂತ. 18 ಪ್ರಸ್ಥಾನಗಳಿಗೆ 18 ಪ್ರಸ್ಥಾನಗಳಲ್ಲಿ 3 ಪ್ರಸ್ಥಾನಕ್ಕೆ ಭಾಷ್ಯವನ್ನು ಬರೆಯುವಂಥವರಾದರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯ. ನ್ಯಾಯ ಪ್ರಸ್ಥಾನ, ಶ್ರುತಿ ಪ್ರಸ್ಥಾನ, ಸ್ಮೃತಿ ಪ್ರಸ್ಥಾನ ಅನ್ನುವಂಥ ಇವು 3 ಪ್ರಸ್ಥಾನಗಳು. ನ್ಯಾಯ ಪ್ರಸ್ಥಾನ ಅಂದರೆ ಬ್ರಹ್ಮಸೂತ್ರ, ಶ್ರುತಿ ಪ್ರಸ್ಥಾನ ಅಂದರೆ ಉಪನಿಷತ್ತುಗಳು, ಆಮೇಲೆ ಸ್ಮೃತಿ ಪ್ರಸ್ಥಾನ ಅಂದರೆ ಏನು ಅಂತ ತಿಳ್ಕಿದ್ರೆ ಭಗವದ್ಗೀತೆ ಅನ್ನುವಂಥದ್ದು. ಇವಕ್ಕೆಲ್ಲ ಪ್ರಸ್ಥಾನ ಅಂತೇಳಿ ಈ ಪ್ರಕಾರವಾಗಿ ಕರೆದಾರ. ಅಂದ್ರೆ ಪ್ರಸ್ಥಾನ ಅಂದರೆ ಏನಪ್ಪ ಅಂದ್ರೆ ಜ್ಞಾನದ ವಿದ್ಯದ ಅಂಗಗಳಿಗೆ ಪ್ರಸ್ಥಾನ ಅನ್ನಬೇಕು ಅಂತೇಳಿ ಈ ಪ್ರಕಾರ ಹೇಳ್ತಾರೆ. ಏನು ವಿದ್ಯದ ಅಂಗಗಳದಾವು, ಆ ಅಂಗಕ್ಕೆ ಏನಂತಾರ ಅಂದ್ರೆ ಪ್ರಸ್ಥಾನ ಅಂತಾರೆ. ಈ ಎಲ್ಲ ಸಕಲ ವಿದ್ಯೆಗಳನ್ನುವಂಥವು ಏನು ಮಾಡ್ತಾವೆ ಅಂದ್ರೆ ನಿನ್ನ ಸ್ವರೂಪವನ್ನು ತಿಳಿಸಿಕೊಡ್ತಕ್ಕಂಥವಾಗಿದ್ದೇವಂತ. ನೀನು ಯಾರ ಲಕ್ಷ್ಯವಾದ ಶುದ್ಧ ಚೈತನ್ಯ ಪರಬ್ರಹ್ಮ ಸ್ವರೂಪಿದ್ದಿ, ನಿನಗಿಂತಲೂ ಭಿನ್ನವಾಗಿ ಮತ್ತೊಂದು ಏನು ಇಲ್ಲ ಇಲ್ಲ ಅಂತ. ಅದಕ್ಕಾಗಿ ಏನು ಪದ ಗೀತಾ ವಿಷಯ ಇದು ಭಾಳ ಪವಿತ್ರವಾಗಿರ್ತಕ್ಕಂಥ. ಗಿಕಾರಂ ತ್ಯಾಗರೂಪ ಸ್ಯಾತ್ ತಕಾರಂ ತತ್ವಬೋಧಕಃ ಗೀತಾವಾಕ್ಯಮಿದಂ ಸರ್ವಂ ಜ್ಞೇಯಂ ಸರ್ವಂ ಮುಮುಕ್ಷುಭಿಃ ಅಂತ. ಗಿಕಾರಂ ತ್ಯಾಗರೂಪ ಸ್ಯಾತ್, ಗಿ ಅನ್ನುವಂಥದ್ದು ತ್ಯಾಗ, ಯಾವುದು ಬಿಡಬೇಕಾಗೈತಿ ಬಿಡದನ್ನು. ತಕಾರಂ ತತ್ವಬೋಧಕ, ತಕಾರ ಅಂದ್ರೆ ಏನಪ್ಪ ತತ್ವದ, ಅದು ಬೇಕಾಗೈತಿ ಹಿಡ್ಕೊ. ಅದಕ್ಕಾಗಿ ಗೀತಾವಾಕ್ಯಮಿದಂ, ಇದಕ್ಕೆ ಗೀತಾವಾಕ್ಯ ಅಂತಾರೆ. ಜ್ಞೇಯಂ ಸರ್ವ ಮುಮುಕ್ಷುಭಿ ಅಂತ ಎಲ್ಲ ಸಕಲ ಮುಮುಕ್ಷುಗಳನ್ನು ಅಂತಾವು. ಮೋಕ್ಷ ಮಿಚ್ಚು ಮುಮುಕ್ಷು, ಭೋಗ ಮಿಚ್ಚು ಬುಭುಚ್ಚು. ಅದಕ್ಕಾಗಿ ಈ ಪ್ರಕಾರವಾಗಿ ಯಾರು ತಮ್ಮ ಸ್ವರೂಪವನ್ನು ತಿಳ್ಕೊಂಡು ಧನ್ಯರಾಗಬೇಕನ್ನುವಂಥ ಇಚ್ಛ ಉಳ್ಳವರಿದ್ದಾರೋ ಈ ಭಗವದ್ಗೀತೆಯನ್ನು ಗುರುವಿನ ಮುಂದೆ ಕುಂತುಕೊಂಡು ಶ್ರವಣ ಮಾಡಿ ಅದರ ಯಥಾರ್ಥವಾದ ಸ್ವರೂಪವನ್ನು ತಿಳ್ಕೊಳ್ಳೋಗೋಸ್ಕರವಾಗಿಯೇ ಪ್ರಯತ್ನ ಅನ್ನತಕ್ಕಂಥದ್ದು ಮಾಡಬೇಕು ಅಂತೇಳಿ ಈ ಪ್ರಕಾರವಾಗಿ ಹೇಳುವಂಥವರಾಗಿದ್ದಾರೆ. ಇಲ್ಲಿ ಏನಂತಾರಪ್ಪ ಅಂತ ಹೇಳ್ಕಿದ್ರೆ ಯಜ್ಞ, ದಾನ, ತಪಸ್ಸು, ಕರ್ಮ ನತ್ಯಾಜ್ಯಂ, ಇವು ಮೂರು ಕರ್ಮಣವು. ಯಜ್ಞ ಆಗಲಿ, ದಾನ ಆಗಲಿ, ತಪಸ್ಸನ್ನುವಂಥ ಮೂರು ಕರ್ಮಗಳು ನತ್ಯಾಜ್ಯಂ, ಇವನು ತ್ಯಾಗ ಮಾಡೋಕ್ಕೆ ಹೋಗಬಾರ್ದು ಅಂತ.
ಮತ್ತೇನಪ್ಪ ಅಂದ್ರೆ ಕಾರ್ಯಮಿತ್ತೇವ ತತ್. ಇವು ಎಲ್ಲ ಏನಪ್ಪ ಅಂದ್ರೆ ಅವು ತಿಳ್ಕೊಳ್ಳಾಕ ಬೇಕು ಅಂತ ಕಾರ್ಯ ಮಾಡಲೇಬೇಕು. ಈ ಮೂರು ಕರ್ಮಗಳನ್ನು ಮಾಡಲೇಬೇಕು ಅಂತೇಳಿ ಅಂತಾರೆ ಅವರು. ಪರಮಾತ್ಮನು ಹೇಳುವಂಥವನಾಗಿದ್ದಾನೆ. ಅದಕ್ಕಾಗಿ ಏನು ಅಂತೇಳಿ ಕೇಳಿದ್ರೆ ಯಜ್ಞದಾನ ತಪಕರ್ಮ ಪಾವನಾನಿ ಮನೀಷಿಣಿ. ಇದು ಭಾಳ ಪವಿತ್ರವಾದದ್ದು ಅಂತ. ಮನೀಷಿಣಿ ಅಂದ್ರೆ ಮುಮುಕ್ಷುಗಳಿಗೆ ಹೇಳ್ತಾ ಇದ್ದಾರೆ ಅವರು. ಊಟ ನಡೆದತ್ತಪ್ಪ. ಊಟ ನಡೆದಾಗ ಏನಾಗಿತ್ತಂದ್ರೆ ಊಟ ಮಾಡಿ ಮಾಡಿ ಎಲೆ ಒಯ್ಯಾಕತ್ಯಾನ. ನೀವು ಊಟಕ್ಕೆ ಬಂದಾನು, ಕೈಯಾಗ ಎಲೆ ಕೊಟ್ಟಾರು, ಇವನು ಊಟ ಮಾಡಿಲ್ಲ. ಅವ್ರು ಒಗೆಯಾಗಿ ಇವನು ಮತ್ತು ಒಗದ್ರೆ ಊಟ ಹೆಂಗಾಕತಿ? ಹಂಗೆ ಹೋಗ್ಬೇಕಾಕತಿ. ಅಂದಾಗಿದು ಎಲೆ ಇದು ಏನ ದೇಹರೂಪಿ ಎಲೆ ಅದ, ಈ ಎಲೆ ಹಂಗೆ ಒಗಿಬಾರ್ದು ಅಂತ. ಎಷ್ಟೋ ಜನ್ಮದಾಗ ಎಲ್ಲ ಒಕ್ಕೊತ್ತ ಬಂದು ಕಂಪ್ನಿನ ಐತಿ, ಎಲ್ಲ ಹೋಗೇ ಬಿಟ್ಟಾವ. ಏನು ಅಂದ್ರೆ ಸಕಲ ದೇಹಗಳು ಎದಕ್ಕಪ್ಪ ಅಂದ್ರೆ ದೃಶ್ಯವಾದ ವಿಷಯದ ಕಡೆ ಹೋಗಿಬಿಟ್ಟಾವ. ದೃಕ್ಕದ ಕಡೆ ಲಕ್ಷಣ ತಕ್ಕಂಥದ್ದಿಲ್ಲ. ಅದಕ್ಕಾಗಿ ಯಜ್ಞ ಮಾಡಬೇಕು ಅಂತಂದ್ರೆ ಯಜ್ಞದಲ್ಲಿ ಹವಿರ್ಭಾಗಗಳು ಏನಪ್ಪ ಅಂದ್ರೆ 15 ಮಂದಿ ಋತ್ವಿಕರಿರ್ತಾರೆ. ಯಜಮಾನ, ಮನೆ ಯಜಮಾನ್ತಿ, ಅವ್ರು ಮಾಡೋರು, ಇವ್ರು ಮಾಡಿಸುವವರು, ಕುಂತ ನೀಡ ಏನಪ್ಪ ಅಂದ್ರೆ ನೋಡೋರು, ಅವ್ರು ಏನಪ್ಪ ಅಂತೀರ ಉಪದ್ರಷ್ಟ. ಇದು ಯಜ್ಞ ಹವಿರ್ಭಾಗ. ವೇದಘೋಷ ಮಾಡುವ ಸಮಯದೊಳಗೆ ಯಾವ್ಯಾವ ಮಂತ್ರ ಅಂತಾರೋ, ಅದಕ್ಕೆ ಯಾವ್ಯಾವುದು ಯಾವ ಪದಾರ್ಥವನ್ನು ಹಾಕಬೇಕಾಗೈತಿ, ಆ ಪದಾರ್ಥದ ಮೇಲೆ ಮಂತ್ರ ಇರ್ತದೆ. ಆ ಮಂತ್ರ ಅಂದ ಕೂಡಲೇ ಆ ಪದಾರ್ಥವನ್ನು ಅಗ್ನಿ ಒಳಗೆ ಹಾಕಬೇಕು ಅಂತ, ಅದು ಹೋಗಿ ದೇವತೆಗಳಿಗೆ ಮುಟ್ತದ ಅಂತ. ಅಂದಾಗಿ ಇದಕ್ಕೆ ಯಜ್ಞ ಅಂತಾರೆ. ಮತ್ತಿದು ದೇಹನೂ ಕೂಡ ಇದು ಯಜ್ಞಶಾಲನ. ಇದು ಇಲ್ಲಿ ಜಠರಾಗ್ನಿ ಅಂತಕ್ಕಂಥದ್ದು ಒಳಗೆ ದಿವಸ ಹಾಕಬೇಕು. ಬೆಡ್ ಟೀ ಟಿಫಿನ 3ಕ್ಕೆ ಮತ್ತು ಊಟ, 4ಕ್ಕೆ ಬೇಕ. ದಿವಸ ಯಜ್ಞನ ನಡೆದತ್ತೆ. ಈ ಯಜ್ಞ ಇರ್ಲಿಕ್ಕಂದ್ರೆ ಏನು ಕೆಲಸ ಆಗೋದಿಲ್ಲ ಅಂತ. ಅದಕ್ಕಾಗಿ ಈ ಪ್ರಕಾರವಾಗಿ ಏನಪ್ಪ ಅಂತ ಕೇಳಿ ಇದಕ್ಕೆಲ್ಲ ಹಾಕುವಂಥವ್ರಾಗಿದ್ದಾರೆ. ಒಳಗೆ ನೀವು ಎಷ್ಟು ಉಣ್ತೀರಿ ಅಷ್ಟು ಎಲ್ಲ ಏನಪ್ಪ ಅಂದ್ರೆ ಅದು ಜೀರ್ಣ ಆಗಿ ಹೋಗತ್ತಂತ. ಹೊಟ್ಟೆ ಒಳಗೆ ಅಗ್ನಿ ದೇವತ. ಇಲ್ಲಿ ಪ್ರಸಿದ್ಧವಾಗಿ ಏನಪ್ಪ ಅಂದ್ರೆ 14 ಮಂದಿ ದೇವತೆಗಳದಾರೆ ಈ ದೇಹದೊಳಗೆ. 14 ಮಂದಿ ದೇವತೆಗಳದಾರೆ. ಮತ್ತು ಎಲ್ಲ ದೇವತೆಗಳಿಗೆ ಶ್ರೇಷ್ಠವಾಗಿರ್ತಕ್ಕಂಥವನು ಯಾರು? ನೀನು ಅಲ್ಲೇ ಇದ್ದೀ, ನೀ ದೂರದೇನ? ಇವರೆಲ್ಲ ಸಕಲ ದೇವತೆಗಳು ಇರಬೇಕಾದ್ರೆ ನೀ ಇದ್ರೆ ಇವ್ರು ಇರ್ತಾರೆ, ನೀ ಇರ್ಲಿಕ್ಕೆ ಅದು ಇರಂಗಿಲ್ಲ ಇವರು. ಚತುರ್ದಶ ತ್ರಿಪುಟಿಗಳು ಏನಪ್ಪ 42 ತ್ರಿಪುಟಿಗಳದಾವಂತ. ತ್ರಿ ಅಂದ್ರೆ ಮೂರು, ಪುಟ ಅಂದ್ರೆ ತೋರುವಂತ, ಇವೆಲ್ಲ ತೋರ್ತಾವೆ ಎಲ್ಲ ಸಕಲ ಏನಪ್ಪ ಅಟ್ಟು ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ, ಇವಕ್ಕೆ ತ್ರಿಪುಟಿ ಅಂತಾರೆ. ಅಂದಾಗ ಏನು ಅಂತ ತಿಳ್ಕಿದ್ರೆ ಯಜ್ಞ ದಿವಸ ನಡೆದದ. ಯ ಅಂದ್ರೆ ಯಾವ ಜ್ಞ ಅಂದ್ರೆ ತಿಳಿ ಅಂತ ಭಗವಂತ ಹೇಳ್ತಾನೆ. ಏನು ತಿಳಿ? ನಿನ್ನ ಸ್ವರೂಪವನ್ನು ತಿಳ್ಕೊ. ನೀನು ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥ ಪರಬ್ರಹ್ಮ ಸ್ವರೂಪವೇ ನೀನಿರ್ತಕ್ಕಂಥವನಾಗಿದ್ದೀ. ಅಂಥ ದಿವ್ಯ ಬ್ರಹ್ಮ ಭಿನ್ನ ಪ್ರತ್ಯೇಗಾತ್ಮ ಸ್ವರೂಪವೇ ನಾನು ಅಂತ ಈ ಪ್ರಕಾರವಾಗಿ ತಿಳ್ಕೊಂಡೆ ಅಂದ್ರೆ ಇದಕ್ಕೆ ಯಜ್ಞ ಅಂತ ನೋಡಿ. ದಾನ ಅಂದ್ರೆ ಅದನ್ನು ಆ ಏನು ನೀ ತಿಳ್ಕೊಂಡಿಲ್ಲ, ತಿಳ್ಕೊಂಡಿರುವಂಥ ವಿಷಯವನ್ನು ಮುಂದೆ ಕುಂತಿರುವಂಥ ಮುಮುಕ್ಷುಗಳಿಗೆ ತಿಳಿಸಿಕೊಡು, ಇದು ದಾನ ಅಂತ. ಅದಕ್ಕಾಗಿ ಇದು ದಾನ. ಹೊರಗಂತೂ ಏನಪ್ಪ ಅಂದ್ರೆ ದಾನ ಮಾಡಕ್ಕೆ ಹತ್ತಿರ ನಿಮ್ಮ ಅಪ್ಪಗಳಿಗೆ ಯಾರೇನಪ್ಪ 2 ಲಕ್ಷ 3 ಲಕ್ಷ 10 ಲಕ್ಷ ಹಿಂಗೆಲ್ಲ ದಾನ ನಡೆದ ಬಿಟ್ಟತಿ. ಅಪ್ಪಗಳ ಒಂದು ಒಂದು ದಿವ್ಯ ಸನ್ನಿಧಿ ಒಳಗೆ ಭಾಳ ಸಂತೋಷ. ಅವ್ರು ಏನು ಕೊಡ್ತಾರೆ ಪದ, ನಿನ್ನ ಸ್ವರೂಪದ ಜ್ಞಾನ ಮಾಡಿ ಕೊಡ್ತಕ್ಕಂಥವ್ರು ಗುರುಗಳು. ಇದ ಅವ್ರ ಹತ್ತಿರ ನಿಮ್ಮ ಯಾವ ಸಂಪತ್ತು ಅವರಲ್ಲಿಲ್ಲ. ನಿಮ್ಮ ಸಂಪತ್ತಿನ ಮುಂದೆ ಏನಪ್ಪ ಇವು ಈ ಯಾವ ಗುರುಗಳ ಸಂಪತ್ತಿನ ಮುಂದೆ ನಿಮ್ಮ ಸಂಪತ್ತೇನಲ್ಲ. ಇದಟ್ಟ 3 ತಾಸು ಗುರುವಿನ ಸಂಪತ್ತು ಜ್ಞಾನದಲ್ಲ. ಒಮ್ಮೆ ಉಂಡು ಬಿಟ್ಟರೆ ಸಾಕು, ಪ್ರಸಾದೇ ಸರ್ವ ದುಃಖ ನಮ್ಮ ಹಾನಿರಸ್ಯೋಪಜಾಯತೆ. ಎಲ್ಲ ಸಕಲ ದುಃಖಗಳು ಹೋದವು ಅಂದ್ರೆ ಮತ್ತೆ ಯಾವಾಗಲೂ ಕೂಡ ಆನಂದವಾಗಿಯೇ ನೀ ಇರತಕ್ಕಂಥವನಾಗಿದ್ದಿ ಅಂತ. ಇಂಥ ಯಾವ ದಿವ್ಯ ಸ್ಥಿತಿಯನ್ನು ಇದು ಅಸಿಪದ ಅದ. ಅಂದ್ರೆ ಏನು ಅಂತ ತಿಳ್ಕಿದ್ರೆ 18ನೇ ಅಧ್ಯಾಯ, 6 ಅಧ್ಯಾಯಗಳು ತೊಂಪದ ವಾಚ್ಯಾರ್ಥ, ತೊಂಪದ ಲಕ್ಷ್ಯಾರ್ಥ. 6 ಅಧ್ಯಾಯಗಳು ತತ್ಪದ ವಾಚ್ಯಾರ್ಥ, ತತ್ಪದ ಲಕ್ಷ್ಯಾರ್ಥ. 6 ಅಧ್ಯಾಯ ಏನು ಅಂತ ತಿಳ್ಕಿದ್ರೆ ಅಸಿಪದ ವಾಚ್ಯಾರ್ಥ, ಅಸಿಪದ ಲಕ್ಷ್ಯಾರ್ಥ. ಅಖಂಡ ನಿರ್ಗುಣ ಚೈತನ್ಯ ಪರಬ್ರಹ್ಮ ಸ್ವರೂಪವೇ ನೀನಿದ್ದಿ, ನಿನಗಿಂತಲೂ ಭಿನ್ನವಾಗಿ ಮತ್ತೊಂದು ಏನೂ ಇಲ್ಲ ಹೇ ಅರ್ಜುನ. ಇಂಥ ಯಾವ ದಿವ್ಯ ಸ್ವರೂಪ ಅನ್ನುವಂಥದ್ದದ ತಿಳ್ಕೊ. ಇದನ್ನು ಕರ್ತವ್ಯ ಮಾಡೋದು ಬಿಡಕ್ಕೆ ಹೋಗ್ಬೇಡ. ಹೊಡಾಗ ಕೈಯಾಗ ಗಾಂಡಿ ಚಾಪ್ ಸತ್ಯ ಅಂತ ನಷ್ಟೋ ಮೋಹಂ. ಅವಾಗ ಅಂದವ, ನನಗೆ ಬಂದಿರುವಂಥ ಎಲ್ಲ ಮೋಹ ಅನ್ನತಕ್ಕಂಥದ್ದು ಹೋಗ್ಬಿಡ್ತು. ಮೋಹಕ್ಕೆ ಆಧಾರಧಿಷ್ಠಾನ ಭೂತವಾಗಿರ್ತಕ್ಕಂಥ ಪರಿಪೂರ್ಣವಾದ ಪರಬ್ರಹ್ಮ ಸ್ವರೂಪವೇ ನಾನಿದ್ದೇನು ಅಂತೇಳಿ ಈ ಪ್ರಕಾರವಾಗಿ ತಿಳ್ಕೊಂಡಾಗ ನಾ ಏನು ಮಾಡ್ಬೇಕು ಭಗವಂತ ನೋಡು ಅಡಿ ಅವಾಗ ಏನಾತ್ಪ ಅಂತ ಹೇಳ್ಕಿದ್ರೆ ಯುದ್ಧ ಮಾಡ್ತಕ್ಕಂಥವನ ಎಲ್ಲ ಮೋಹ ತೆಗೆದು ಹಾಕಿದ ಅಂತ. ಮೋಹ ಏವ ಮಹಾಮೃತ್ಯು, ಇದೆಲ್ಲ ಈ ಮೋಹ ಅನ್ನತಕ್ಕಂಥದ್ದು ಎಲ್ಲರನ್ನೂ ಕೊಲ್ಲುವಂಥದ್ದಾಗೈತೆ ಅಂತ. ಅದಕ್ಕಾಗಿ ಆ ಮೋಹವನ್ನು ಕೊಲ್ಲುಗೋಸ್ಕರವಾಗಿಯೇ ಜಗದ್ಗುರು Shivananda Bharati ಅಪ್ಪಗಳು ವರ್ಷ ಎಲ್ಲ ಸಕಲ ಸತ್ಪುರುಷರನ್ನು ಕರೆಸಿ, ಭಕ್ತಾದಿಗಳನ್ನು ಕರೆಸಿ ಈ ಯಾವ ಕಾರ್ಯಕ್ರಮ ಅನ್ನತಕ್ಕಂಥದ್ದು ಏನಪ್ಪ ಅಂದ್ರೆ 5 ದಿವಸಗಳ ಪರ್ಯಂತರವಾಗಿ ಭಾಳ ಯಾವ ದಯಾದೃಷ್ಟಿಯಿಂದ ಭಾಳ ಕರುಣಾಮೂರ್ತಿಗಳವರು. ಇಷ್ಟೆಲ್ಲ 84 ವರ್ಷ ಆದರೂ ಕೂಡ ಏನು ಬದುಕಿರ ಎಲ್ಲ ಕಡೆ ಅಡ್ಡಾಡಿ ಬಿಡ್ತಾರೆ ಅವರು. ಎಲ್ಲೆಲ್ಲಿ ಏನಾಗತ್ತೆ ಹೋಗಿ ಅಲ್ಲೆಲ್ಲ ನೋಡಿ ಮತ್ತೆ ಏನಪ್ಪ ಅಂದ್ರೆ ಹೊಳ್ಳಿ ಬರ್ತಾ ಇದ್ದಾರೆ. ಇಂಥ ಸರ್ವಜ್ಞ ಮಹಾತ್ಮರವರು. ಅಂಥ ಮಹಾತ್ಮರ ಪಾದ ಅನ್ನತಕ್ಕಂಥದ್ದು ನಮಗೆ ನಿಮಗೆ ಸಿಕ್ಕದ್ದು ನಾವೆಲ್ಲರೂ ಧನ್ಯರು. ಅದಕ್ಕಾಗಿ ಅಪ್ಪಗಳು ಶರೀರ ಇನ್ನೂ ಏನಪ್ಪ ಅಂದ್ರೆ ನೂರ ಏನಪ್ಪ ಅಂದ್ರೆ ಮುಂದೆ ಏನಪ್ಪ ಅಂದ್ರೆ ಅವ್ರ ಶರೀರ ಇರಬೇಕು ಅಂತ, ಅವರಿಂದ ಏನಪ್ಪ ಅಂದ್ರೆ ಯಾವ ಜಗತ್ತು ಕಲ್ಯಾಣ ಆಗುವುದು ಅದ. ಅದಕ್ಕಾಗಿ ಅಂಥ ಯಾವ ದಿವ್ಯ ಸ್ಥಿತಿ ಇದು ಏನಪ್ಪ ಅಂದ್ರೆ ಯಜ್ಞ ದಾನ ತಪ ಅಂತಾರು ತಪಸ್ಸು. ಅದಕ್ಕಾಗಿ ಏನಂತಾರಪ್ಪ ಅಂತೀರ, ಶಮೆ ವಿವೇಕ ಆತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ ವಮಳ ರೂಪ ಶಂಭುಲಿಂಗ ಒಮಟ ತೋರೆ ಸುಮನದಲ್ಲಿ. ಇದು ತಪಸ್ಸಿದು. ಈ ತಪಸ್ಸನ್ನು ಏನಪ್ಪ ಇದರಿಂದ ಏನಾಕತ್ತೆ ಅಂದ್ರೆ ನಿನ್ನ ಸ್ವರೂಪದ ಅಪರೋಕ್ಷ ಜ್ಞಾನ ಆಕತ್ತೆ ಅಂತ. ಅಂಥ ಯಾವ ದಿವ್ಯ ಸ್ಥಿತಿಯನ್ನು ಇಲ್ಲಿ ಭಗವದ್ಗೀತೆ 18ನೇ ಅಧ್ಯಾಯದ ಯಾವ 5ನೇ ಶ್ಲೋಕದೊಳಗೆ ಭಗವಂತನು ಅರ್ಜುನನ ಕುರಿತು ಉಪದೇಶ ಮಾಡುವಂಥವನಾಗಿದ್ದಾನೆ. ಭಾಳ ಸಂತೋಷ. ಈ ವಾಕ್ಪುಟ್ಪೂರ್ಣ ಅಪ್ಪಳ ಪಾದಕ್ಕೆ ಅರ್ಪಣೆ ಮಾಡಿ ನಾನು ಇಟ್ಟಕ ಮುಗಿಸ್ತೀನಿ.